ಈಗಾಗಲೇ ಬೆಂಗಳೂರನ್ನ Greater Bengaluru ಮಾಡಬೇಕು ಅನ್ನುವಂಥ ಪ್ಲಾನ್ ಈಗಾಗಲೇ ಇದೆ. ಪ್ರಮುಖವಾಗಿ ಬಿ ಬಿ ಎಂ ಪಿ ಈಗಾಗಲೇ ನೂರ ತೊಂಬತ್ತೆಂಟು ವಾರ್ಡ್ಗಳಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿ ಎಸ್ಟಾಬ್ಲಿಷ್ ಆಗಿದೆ. ಆದರೆ ಈ ಬಿ ಬಿ ಎಂ ಪಿನ ಐದು ಭಾಗಗಳಾಗಿ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಯೋಚನೆ ಮಾಡ್ತಾ ಇದೆ. ವಿಶೇಷ ಅಂದರೆ ಚನ್ನಪಟ್ಟಣ, ರಾಮನಗರ ಹಾಗೂ ಕನಕಪುರದ ಕೆಲ ಭಾಗಗಳು ಕೂಡ ಈಗ ಬೆಂಗಳೂರಿನ ಮಹಾನಗರ ಪಾಲಿಕೆಗೆ ಸೇರ್ಪಡೆ ಆಗತ್ತೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಖುದ್ದು D C M D K Shivakumar ಅವರೇ ಎರಡು ದಿನ ಕಾದು ನೋಡಿ ಅಂತ ಹೇಳ್ತಾನೆ ಇದಕ್ಕೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ.
ಬೆಂಗಳೂರು ಜಿಲ್ಲೆಯವರು. ಸೊ ಇದೆಲ್ಲ ಬೆಂಗಳೂರು ಆಯ್ತದೆ. ಪ್ರತಿಯೊಂದು ಭೂಮಿನೂ ಅಡಿ ಲೆಕ್ಕದಲ್ಲಿ ವ್ಯವಹಾರ ಆಯ್ತದೆ. ಸೊ ನೀವು ಮಾರಕ್ ಹೋಗ್ಬಿಡಿ.
ಒಂದೆರಡು ದಿನ ವೇಟ್ ಮಾಡಿ, ನಾವು ಬೆಂಗಳೂರು ಜಿಲ್ಲೆಯವರು.
ಪದೇ ಪದೇ ಚನ್ನಪಟ್ಟಣ ರಾಮನಗರದ ಜಪ. ಕಳೆದ ಎಂಟು ತಿಂಗಳ ಹಿಂದೆಯೂ ಹೇಳಿರೋದು ಅದೇ ಮಾತು, ಇವತ್ತು ಕೂಡ ಹೇಳ್ತಿರೋದು ಅದೇ ಮಾತು. ಕಳೆದ ಎಂಟು ತಿಂಗಳ ಹಿಂದೆ ಕನಕಪುರ ಬೆಂಗಳೂರಿಗೆ ಸೇರುತ್ತೆ, ಯಾರೂ ತಲೆಕೆಡಿಸಿಕೊಳ್ಬೇಡಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರು. ರೈತರು ಯಾರು ಕೂಡ ಜಮೀನು ಮಾರಬೇಡಿ ಅಂದಿದ್ರು. ಅವತ್ತು ಡಿಸಿಎಂ ಏನ್ ಹೇಳಿದ್ರು ಒಮ್ಮೆ ಕೇಳ್ಕೊಂಡು ಬರೋಣ.
ಸುಮ್ಮನೆ ಇದನ್ನ ದೇವ್ರ ಸನ್ನಿಧಿಲಿ ಹೇಳ್ತಾ ಇದ್ದೀನಿ, ವಿಜಯದಶಮಿ ದಿನ ಹೇಳ್ತಾ ಇದ್ದೀನಿ ಈ ಮಾತನ್ನ. ಆ ಬೆಂಗಳೂರು ಜಿಲ್ಲೆಯವರು. ಸೊ ಇದೆಲ್ಲ ಬೆಂಗಳೂರು ಆಯ್ತದೆ. ಪ್ರತಿಯೊಂದು ಭೂಮಿನೂ ಅಡಿ ಲೆಕ್ಕದಲ್ಲಿ ವ್ಯವಹಾರ ಆಯ್ತದೆ. ಸೊ ನೀವು ಮಾರಕ್ ಹೋಗ್ಬಿಡಿ. ಈ ದೇವಸ್ಥಾನಕ್ಕೆ ಈಗಿಂದನೇ ದೇವ್ರಿಗೆ ಪ್ರಾರ್ಥನೆ ಮಾಡ್ಬಿಟ್ಟು ಪ್ರತಿಯೊಂದು ಕುಟುಂಬದ್ದು ದುಡ್ಡು ಇರ್ಬೇಕಿಲ್ಲಿ. ಬರೀ ಡಿ ಕೆ ಶಿವಕುಮಾರ್, ಜೈಶಂಕರ್ನ ಸಿಂಜಿ ಅವ್ರನ್ನ ಕಾಯ್ಕೊಂಡು ಕೂತ್ಕೊಳಕ್ ಹೋಗ್ಬಿಡಿ, ನೀವು ಎಲ್ಲ ಮಾಡ್ಕೊಳಕ್ ಹೋಗ್ಬಿಡಿ. ನಾನೇನ್ ಮಾಡ್ಬೇಕು ಅದನ್ನ ನಾನು ಮಾಡೇ ಮಾಡ್ತೀನಿ. ನಂಬಿಕೆ ಇದೆ ತಾನೇ?
ಈ ಒಂದು ಹೇಳಿಕೆ ಕೊಟ್ಟು ಎಂಟು ತಿಂಗಳು ಆಗಿಲ್ಲ, ಅಷ್ಟರಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ರಾಮನಗರ ಸೇರ್ಪಡೆ ಬಗ್ಗೆ ಡಿಕೆ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ನಿನ್ನೆಯಷ್ಟೇ ಇನ್ನೆರಡು ದಿನ ಕಾದು ನೋಡಿ, ಇದಕ್ಕೆ ಉತ್ತರ ಸಿಗುತ್ತೆ ಎಂದಿದ್ದಾರೆ.
ಹೊಸ ಘೋಷಣೆ. ಈಗಾಗಲೇ ಕನಕಪುರದವರು ಕೂಡ ಬಹಳಷ್ಟು ನಾವು ಬೆಂಗಳೂರು ಸೇರಿಸುವಂತ ಖುಷಿಯಲ್ಲಿದ್ದಾರೆ. ಇವಾಗ ಚನ್ನಪಟ್ಟಣ ಅಂದ್ರೆ ರಾಮನಗರನು ಬೆಂಗಳೂರಿಗೆ ಸೇರುತ್ತೆ. ಅಂದ್ರೆ ಬೆಂಗಳೂರು ಗ್ರಾಮಾಂತರನ ನಗರನ ಯಾವ್ದಾರ?
ಹೌದಪ್ಪ, ಈ ಒಂದೆರಡು ದಿನ ವೇಟ್ ಮಾಡಿ, ನಾವು ಬೆಂಗಳೂರು ಜಿಲ್ಲೆಯವರು.
ಇದು ಕೇವಲ ಹೇಳಿಕೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಡಿಸಿಎಂ ಡಿಕೆ ಶಿವಕುಮಾರ್ ನಡುವಿನ ಯುದ್ಧದ ಸಂಕೇತ ಆಗಿದೆ. ಡಿಕೆ ಎಚ್ಡಿಕೆ ಮಧ್ಯೆ ಮತ್ತೊಮ್ಮೆ ರಾಮನಗರ ಯುದ್ಧ ಶುರುವಾಗಿದೆ. ಚನ್ನಪಟ್ಟಣ ವಶಕ್ಕೆ ಡಿಕೆ ನಾನಾ ತಂತ್ರ ರೂಪಿಸುತ್ತಿದ್ದಾರೆ. ಇದರ ಮಧ್ಯೆ ಮತ್ತೆ ರಾಮನಗರವನ್ನ ಬೆಂಗಳೂರಿಗೆ ಸೇರಿಸೋ ದಾಳ ಉರುಳಿಸಿದ್ದಾರೆ. ಎಚ್ಡಿಕೆ ಕೋಟೆಯಲ್ಲೇ ನಾವೆಲ್ಲ ಬೆಂಗಳೂರಿಗೆ ಸೇರಿದವರು ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ.
ಬೆಂಗಳೂರು ಕೋಟ್ಯಾಂತರ ಮಂದಿಯ ಕನಸಿನ ಸೂರು. ಬೆಂಗಳೂರು ಕೆಂಪೇಗೌಡ ಕಟ್ಟಿದ್ದ ನಾಲ್ಕು ಗಡಿಗೋಪುರಗಳನ್ನ ದಾಟಿ ಬೆಳೆದು ಅದೆಷ್ಟೋ ವರ್ಷ ಆಯಿತು. ನಾಲ್ಕೈದು ಕಿಲೋಮೀಟರ್ ಸುತ್ತಳತೆಯ ಬೆಂಗಳೂರು ಇದೀಗ ಐವತ್ತು ಅರವತ್ತು ಕಿಲೋಮೀಟರ್ ಸುತ್ತಳತೆಗೂ ಮೀರಿ ಬೆಳೆದು ಬಿಟ್ಟಿದೆ. ದಿನದಿಂದ ದಿನಕ್ಕೆ ಬೆಂಗಳೂರಿನ ವಿಸ್ತಾರ ವ್ಯಾಪ್ತಿ ದೊಡ್ಡದಾಗುತ್ತಲೇ ಹೋಗುತ್ತಿದೆ. ಇದಕ್ಕಾಗಿ ಸರ್ಕಾರ ಡಿಸಿಎಂ ಡಿಕೆ ಶಿವಕುಮಾರ್ ಹೊಸದೊಂದು ಯೋಚನೆ ಮಾಡ್ತಿದ್ದಾರೆ. Greater Bengaluru ಅಥಾರಿಟಿ ಅಸ್ತಿತ್ವಕ್ಕೆ ತರಲು ಸರ್ಕಾರದ ಮಟ್ಟದಲ್ಲಿ ಗಂಭೀರ ಚಿಂತನೆ ನಡೆದಿದೆ. ಬೆಂಗಳೂರಿಗೆ ಹೊಸ ರೂಪ, ಹೊಸ ವ್ಯಾಪ್ತಿ ನೀಡಲು ಸರ್ಕಾರದ ಮಟ್ಟದಲ್ಲಿ ಸಿದ್ಧತೆ ನಡೆದಿದೆ. Greater Bengaluru ಅಥಾರಿಟಿ ಸ್ಥಾಪನೆಗೆ ಸರ್ಕಾರ ಚಿಂತನೆ ನಡೆಸಿದೆ. ರಾಮನಗರ, ಕನಕಪುರವನ್ನ ಬೆಂಗಳೂರಿಗೆ ಸೇರಿಸಲು ಚಿಂತನೆ ಮಾಡಲಾಗಿದೆ. ಐದು ಭಾಗಗಳಾಗಿ ಬಿಬಿಎಂಪಿ ವಿಭಜಿಸಲು ಯೋಜಿಸಿದ್ದ ಸರ್ಕಾರ ಹೊಸದಾಗಿ ವಾರ್ಡ್ಗಳನ್ನು ಸೇರಿಸಿಕೊಂಡು ವಿಸ್ತರಿಸಲು ಪ್ಲಾನ್ ಮಾಡಲಾಗಿದೆ. ಬಿಬಿಎಂಪಿ ಬದಲು Greater Bengaluru ಅಥಾರಿಟಿ ಅಸ್ತಿತ್ವಕ್ಕೆ ಚಿಂತನೆ ಮಾಡಲಾಗಿದೆ. ನಾನೂರು ವಾರ್ಡ್ಗಳು Greater Bengaluru ಅಥಾರಿಟಿ ವ್ಯಾಪ್ತಿಗೆ ಬರೋ ಸಾಧ್ಯತೆ ಇದೆ. ಇನ್ನು ಬಿಡಬ್ಲ್ಯೂಎಸ್ಎಸ್ಬಿ, ಬಿಡಿಎ ಕೂಡ Greater Bengaluru ಅಥಾರಿಟಿ ವ್ಯಾಪ್ತಿಗೆ ಬರೋ ಸಾಧ್ಯತೆ ಇದೆ. ಇನ್ನು ಕನಕಪುರ, ರಾಮನಗರ ಗಡಿಭಾಗಗಳು ಸೇರ್ಪಡೆಯಾಗುವ ಸಾಧ್ಯತೆಯೂ ಇದೆ. ಈ ಬಗ್ಗೆ ಚನ್ನಪಟ್ಟಣದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸುಳಿವು ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಗೆ ಮುಂದೆ ಏನು ಮಾಡಬೇಕು ಅನ್ನೋ ಕಲ್ಪನೆ ಇದೆ ಅಂತ ಸಚಿವ ಕೆಎನ್ ರಾಜಣ್ಣ ಸಮ್ಮತಿ ವ್ಯಕ್ತಪಡಿಸಿದರು.
ಅವರು ಏನು ಮುಂದೆ ಏನು ಮಾಡ್ತಕ್ಕಂಥದ್ದಕ್ಕೆ ಅವ್ರದ್ದೇ ಆದಂತಹ ಒಂದು ಕಲ್ಪನೆ ಇದೆ. ಅದರಲ್ಲಿ ನನಗೆ ಹೆಚ್ಚಿನ ಮಾಹಿತಿನೂ ಇಲ್ಲ. ಇನ್ನು ಸಂಪುಟ ಸಭೆಗೂ ಕೂಡ ಅದ್ರ ಬಗ್ಗೆ ಯಾವುದೇ ಚರ್ಚೆಗೂ ಕೂಡ ಮಾಹಿತಿ ಬಂದಿಲ್ಲ.
Greater Bengaluru ಅಥಾರಿಟಿ ಸ್ಥಾಪನೆ ಹಿಂದೆ ಅನೇಕ ರಾಜಕೀಯ ಲೆಕ್ಕಾಚಾರಗಳು ಅಡಗಿವೆ. ಸದ್ಯ ರಾಮನಗರ ಜಿಲ್ಲೆಯ ಮೂರು ತಾಲೂಕುಗಳನ್ನ ಇದರ ವ್ಯಾಪ್ತಿಗೆ ತರುವ ಬಗ್ಗೆ ರಾಜಕೀಯ ಉದ್ದೇಶವೇ ಹೆಚ್ಚಾಗಿದೆ. ರಾಮನಗರ ಜಿಲ್ಲೆಯ ರಾಜಕಾರಣವನ್ನ ತಮ್ಮ ಹತೋಟಿಗೆ ತೆಗೆದುಕೊಳ್ಳಲು ಬೆಂಗಳೂರಿನ ಒಳಗೆ ರಾಮನಗರ, ಕನಕಪುರವನ್ನ ಸೇರಿಸುವ ಮಾಸ್ಟರ್ ಪ್ಲಾನ್ ಮಾಡಲಾಗುತ್ತಿದೆ. ಬೆಂಗಳೂರಿನ ಹಿಡಿತ ತಮ್ಮ ಕೈಗೆ ತೆಗೆದುಕೊಳ್ಳುವ ಮಹದಾಶೆ ಕೂಡ Greater Bengaluru ಅಥಾರಿಟಿಯ great idea. Prasanna Gaonkar, T V nine, Bengaluru.